ಕಾಡು ಬೆಳೆಸಿ ಹಸಿರೇ ಒಂದು.
ಕಾಡು ಬೆಳೆಸಿ.
ಕಾಡು ಬೆಳೆಸಿ.
ಹಾ, ಈಗ ಹೊಡಿ, ಹಾ, ಈಗ ಹೊಡಿ.
ಬೋರ್ಡ್ ಬರ್ಬೇಕೇ?
ಈಗ ಸರಿ ಕಡೆ.
ಓಕೆ, ಸಾಕಪ್ಪ. ದಿನ ಒಂದೊಂದು ಗಿಡ ಜಾಯ್ಕ್ ಮಾಡೋ ಕೆಲಸ ನಿಮ್ದಿನ.
ಜಾಗತಿಕ ತಾಪಮಾನ, ಅಧಿಕ ಜನಸಂಖ್ಯಾಕ್ರಮಣ, ವನ್ಯಜೀವಿ ವ್ಯಾಪಾರ.
ಮಾತನಾಡಲು ಬಯಸುತ್ತೇನೆ.
ವ್ಯಾಪಾರ.
ಜೂನ್ ಐದ ಜೂನ್ ಐದನೇ ತಾರೀಕಂದು ವಿಶ್ವ ಪರಿಸರ ದಿನಾಚರಣೆಯನ್ನು ನಾವೆಲ್ಲರೂ ವಿಶ್ವದಾದ್ಯಂತ ಆಚರಿಸುತ್ತೇವೆ. ವಿಶ್ವ ಪರಿಸರ ದಿನವನ್ನು ವಿಶ್ವದಾದ್ಯಂತ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ನಮ್ಮ ಪರಿಸರದ ರಕ್ಷಣೆ.
ಬ್ಯಾಡ ನನ್ನುಪಕಾರವ ಮರಿಬ್ಯಾಡ, ಮರ ನಾನು ಅಳುತಿಹೆನು, ಬೆಳೆಸಿದೆ ನನ್ನ ಸಸಿಯನ್ನು, ಭೂಮಿಗೆ ತಂಪನು ನೀಡುತ್ತಿಹೆನು, ಕಡಿಬ್ಯಾಡ ಹೋಯ್ ಮುರಿಬ್ಯಾಡ, ನನ್ನುಪಕಾರವ ಮರಿಬ್ಯಾಡ, ಮಣ್ಣಿನ ಸವಕಳಿ ತಡೆ, ಈ ನೆಲ ಈ ಜಲ ಈ ಮಣ್ಣು ನಮ್ಮದು.
ನಾವು ಬಂದಿದ್ದೀವಿ ಅಂತಕ್ಕಂಥ ಭಾವ ನಮ್ಮಲ್ಲಿ ಮೂಡ್ಲಿ ಇರುತ್ತೆ. ಅಷ್ಟೊಂದು ತಮ್ಮನ್ನ ಆಳವಾಗಿ ಪರಿಸರದ ಕಡೆಗೆ ಸೆಳೆದಿರ್ತಕ್ಕಂಥ ಉಪ್ಪಾರಗಳಿಗೆ ಚಪ್ಪಾಳೆ ಅಭಿನಂದನೆ ಬರುತ್ತೆ.
ಪರಿಸರ ಹೆಂಗಿರ್ಬೇಕು ಅನ್ನುವಂಥದ್ದು, ಆ ಹೇಗಿರ್ಬೇಕು ಶಾಲೆ ಪರಿಸರ. ಬಂದ ತಕ್ಷಣ ನಮ್ಗೆ ಈ ಶಾಲೆ ನೋಡಿದ್ರೆ ನಮ್ಗೆ ಬಹಳ ಸುಂದರವಾಗಿರ್ತಕ್ಕಂಥ ಒಂದು ತೋಟವನ್ನ ನೋಡೋ ಹಾಗೆ ಇರ್ಬೇಕು. ಆ ಸುಂದರ.
ಮುಂದುವರೆದು ಇದೇ ಐದನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆ ಇದ್ದು, ವಿಶ್ವ ಪರಿಸರದ ದಿನದ ಮಹತ್ವ ಮತ್ತು ಪರಿಸರವನ್ನು ಸಂರಕ್ಷಿಸುವಲ್ಲಿ ನಾವು ವಹಿಸಬೇಕಾದ ಪಾತ್ರದ ಬಗ್ಗೆ ಒಂದೆರಡು ಅಂಶಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಪ್ರತಿ ವರ್ಷ ಜೂನ್ ಐದರಂದು ವಿಶ್ವದಾದ್ಯಂತ ಎಲ್ಲಾ ದೇಶಗಳಲ್ಲಿ ಪರಿಸರ ದಿನಾಚರಣೆಯನ್ನು ಮಾಡುತ್ತಿದ್ದು, ವಿದ್ಯಾರ್ಥಿಗಳಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಪರಿಸರ ಸಂರಕ್ಷಣೆ ಕುರಿತು ಪ್ರಜ್ಞೆ ಮೂಡಿಸಲು ಬೃಹತ್ ಪ್ರಮಾಣದ ಪ್ರಮಾಣದಲ್ಲಿ ಸಸಿಗಳನ್ನು ನೆಡುವುದು, ಹಸಿರು ಜಾಥಾ, ಪರಿಸರ ಕುರಿತು ಸ್ಪರ್ಧೆ, ಬೀದಿ ನಾಟಕ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಪರಿಸರ ನಮ್ಮೆಲ್ಲರಿಗೆ ಶುದ್ಧವಾದ ಗಾಳಿ, ನೀರು, ಆಹಾರವನ್ನು ನೀಡುತ್ತದೆ. ಅದರ ಪ್ರತಿಯಾಗಿ ನಾವು ನಮ್ಮ ಸುತ್ತಲಿನ ಪರಿಸರವನ್ನ ಹಸಿರಾಗಿ, ಸ್ವಚ್ಛವಾಗಿ ಮತ್ತು ಸುಂದರವಾಗಿ ನೋಡಿಕೊಳ್ಳುವುದು ಪ್ರತಿಯೊಬ್ಬರ ಜವಾಬ್ದಾರಿ ಮತ್ತು ಕರ್ತವ್ಯವಾಗಿರುತ್ತದೆ. ಪ್ರತಿ ವರ್ಷ ವಿಶ್ವ ಪರಿಸರ ದಿನಾಚರಣೆಗೆ ಯುನೈಟೆಡ್ ನೇಷನ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್ ಇವರು ಘೋಷವಾಕ್ಯ ಬಿಡುಗಡೆ ಮಾಡುತ್ತಾರೆ. ಈ ವರ್ಷದ ಘೋಷವಾಕ್ಯ ಭೂ ಮರುಸ್ಥಾಪನೆ, ಮರು ಮರುಭೂಮೀಕರಣ ತಡೆಯುವಿಕೆ ಹಾಗೂ ಬರ ತಡೆಯುವಿಕೆ ಆಗಿರುತ್ತದೆ. ಶಾಲಾ ವಿದ್ಯಾರ್ಥಿಗಳು ಮತ್ತು ಕುಟುಂಬದ ಸದಸ್ಯರು ನಮ್ಮ ದೈನಂದಿನ ಜೀವನದ ಶೈಲಿಯಲ್ಲಿ ಈ ಕೆಳಗಿನ ಸಣ್ಣ ಬದಲಾವಣೆಗಳಿಂದ ಪರಿಸರ ಸಂರಕ್ಷಣೆಗೆ ತಮ್ಮ ಸೇವೆ ಮಾಡಬಹುದಾಗಿದೆ. ಮೊದಲನೇ ಅಂಶ, ಮನೆ ಹಾಗೂ ಸುತ್ತಮುತ್ತಲಿನ ಪರಿಸರದಲ್ಲಿ ಮರಗಿಡಗಳನ್ನು ನೆಟ್ಟು ಪೋಷಿಸುವುದು. ಎರಡನೇ ಅಂಶ, ಮಾರುಕಟ್ಟೆಗಳಲ್ಲಿ ಮತ್ತು ಇನ್ನಾವುದೇ ಸ್ಥಳಗಳಲ್ಲಿ ಖರೀದಿ ಮಾಡುವಾಗ ಬಟ್ಟೆ ಅಥವಾ ಸೆಣಬಿನ ಚೀಲಗಳನ್ನು ತಪ್ಪದೆ ಜೊತೆಗೆ ತೆಗೆದುಕೊಂಡು ಹೋಗುವುದು. ಮೂರನೇ ಅಂಶ, ಸರಳ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಿ ಮತ್ತು ಅಗತ್ಯವಿಲ್ಲದ ವಸ್ತುಗಳನ್ನು ಖರೀದಿಸುವುದನ್ನ ನಿಲ್ಲಿಸುವುದು. ನಾಲ್ಕನೇ ಅಂಶ, ಮನೆಯಲ್ಲಿ ಸ್ಟೀಲ್, ಪ್ಲಾಸ್ಟಿಕ್, ಗಾಜಿನ ಮತ್ತು ಇತರ ಲೋಹದ ವಸ್ತುಗಳನ್ನು ಗುಜರಿಗೆ ನೀಡಿ ಸದರಿ ಲೋಹಗಳನ್ನು ಕರಗಿಸಿ ಮರುಬಳಸಲು ಉಪಯೋಗಿಸಲಾಗುತ್ತದೆ. ನಾಲ್ಕನೇ ಅಂಶ, ಹಬ್ಬದ ಸಂದರ್ಭಗಳಲ್ಲಿ ರಾಸಾಯನಿಕ ಬಣ್ಣಗಳಿಂದ ಹಾಗೂ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ಮಾಡಿದ ಮೂರ್ತಿಗಳ ಬದಲಾಗಿ ನೈಸರ್ಗಿಕ ವಸ್ತುಗಳಿಂದ ತಯಾರಿಸಿದ ಮೂರ್ತಿಗಳನ್ನ ಪ್ರತಿಷ್ಠಾಪಿಸುವುದು. ಮುಂದಿನ ಅಂಶ, ಮನೆಯಲ್ಲಿ ಒಣ ಕಸ, ಹಸಿ ಕಸ ಮತ್ತು ಮರುಬಳಕೆ ಮಾಡಬಹುದಾದ ಕಸವನ್ನ ಪ್ರತ್ಯೇಕಿಸುವುದು. ತಮ್ಮ ಜೀವನ ಶೈಲಿಯಲ್ಲಿ three R reduce, reuse and recycle ತತ್ವಗಳನ್ನ ಅಳವಡಿಸಿಕೊಳ್ಳುವುದು. ವಿಶ್ವ ಪರಿಸರ ದಿನದ ಸಂದರ್ಭದಲ್ಲಿ ನಾವೆಲ್ಲರೂ ಪರಿಸರಕ್ಕೆ ಪೂರಕವಾಗಿ ಬದುಕುವ ಜೀವನ ಶೈಲಿಗಳನ್ನ ಅಳವಡಿಸಿಕೊಳ್ಳುವ ಸಂಕಲ್ಪ ಮಾಡೋಣವೆಂದು ತಿಳಿಸುತ್ತಾ, ವರ್ಷದ ಆರಂಭದಲ್ಲಿಯೇ ಓದಿನೆಡೆಗೆ ನಿಮ್ಮ ಪೂರ್ಣ ಗಮನವಿರಲಿ ಎಂಬ ಆಶಯದೊಂದಿಗೆ ಮಹಾತ್ಮ ಗಾಂಧೀಜಿಯವರ ಈ ಮಾತಿನೊಂದಿಗೆ ಪತ್ರಕ್ಕೆ ವಿರಾಮ ಹೇಳುತ್ತೇನೆ.